ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಮೂಲದ್ವಾರ ಚಕ್ರದ ಬಗ್ಗೆ ಇನ್ಡೆಪ್ತ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಸೊ ಇದು ಎರಡನೇ ಚಕ್ರ, ಸ್ವಾದಿಷ್ಠಾನ ಚಕ್ರ. ನಮ್ಮ ಸಾಂಪ್ರದಾಯಿಕ ಭಾರತೀಯ ವೈದ್ಯಶಾಸ್ತ್ರದ ಪ್ರಕಾರ ಚಕ್ರಗಳು ಏನಿದೆ, ಈ ಚಕ್ರಗಳು ಶಕ್ತಿಯ ಕೇಂದ್ರಗಳು, ನಮ್ಮ ದೇಹದ ಶಕ್ತಿಯ ಕೇಂದ್ರಗಳು, ಮನುಷ್ಯನ ಶಕ್ತಿಯ ಕೇಂದ್ರಗಳು ಅಂತಲೇ ಹೇಳ್ಬೋದು. ಈ ಮೆಂಟಲಿ ಅಂಡ್ ಫಿಸಿಕಲಿ ನಮ್ದು ಏನು ದೇಹ ಇದೆ ಅಂದರೆ, ನಮ್ಮ ದೈಹಿಕ ಶರೀರದ ಮೇಲಿನ ಒಂದು ಬಿಂದುವಿನಲ್ಲಿ ಸೂಕ್ಷ್ಮ ಶರೀರಗಳ ಪದರಗಳಲ್ಲಿ, ಅಂದರೆ ಇಂಟೀರಿಯರ್ ವಿಸ್ತರಿಸಿ ಶರೀರದ ಸುತ್ತ ಸುತ್ತುವ ಶಕ್ತಿಯೇ ಈ ಒಂದು ಚಕ್ರಗಳು. ಈ ಎಲ್ಲ ಶಕ್ತಿಯನ್ನ ಅದು ಕಲೆಕ್ಟ್ ಮಾಡಿಕೊಂಡು ನಮ್ಮ ಈ ಒಂದು ಇಡೀ ದೇಹಕ್ಕೆ ಶಕ್ತಿಯನ್ನ ಸಂಚಾರ ಮಾಡುವಂತಹ, ಅಂದರೆ ಸರಬರಾಜು ಮಾಡುವಂತಹ, ಡಿಸ್ಟ್ರಿಬ್ಯೂಟ್ ಮಾಡುವಂತಹ ಚಕ್ರಗಳು. ಅಂದರೆ ಅಂತರ್ ಶರೀರದಲ್ಲಿ ಸುಪ್ತವಾಗಿದ್ದುಕೊಂಡು ಆಕ್ಟಿವ್ ಮಾಡಿದಾಗ ಇಡೀ ದೇಹದ ಅಂಗಾಂಗಗಳಿಗೆಲ್ಲ ಪಸರಿಸುವಂತಹವು. ಫಾರ್ ಎಕ್ಸಾಂಪಲ್, ಸೊ ಈ ಸ್ವಾದಿಷ್ಠಾನ ಚಕ್ರ is a located in the aortic plexus a above your sacrum bones. This chakra controls the functioning of your liver, kidney, spleens, pancreas and female reproductive organs. If you are only a woman, ನೀವು ಹೆಂಗಸರಾಗಿದ್ದರೆ, ಇದು ಗಂಡಸರಿಗೂ ಅಪ್ಲೈ ಆಗ್ತದೆ, ಎಕ್ಸ್ಪೆಷಲಿ ಹೆಂಗಸರಿಗೆ ನಾನು ಹೇಳ್ತಾ ಇರೋದು. The vibration of your Swadhisthana chakra can be felt in your thumbs. A balanced liver sustains and nourishes your ability to be attentive by the filtering our impure bloods, distractions and external culture.
Got it? The pace and stillness that helps you to meditate effectively comes from this purified attention. Actually ಈ ಚಕ್ರಗಳಲ್ಲಿ ವಿಶಿಷ್ಟವಾಗಿ ಎರಡು ವೆರೈಟೀಸ್ ಆಗಿ ಅದನ್ನು ಎಕ್ಸ್ಪ್ಲೇಷನ್ ಕೊಡಬಹುದು. ನಂಬರ್ 1 ಪುಷ್ಪ ಸದೃಶ, ನಂಬರ್ 2 ಚಕ್ರ ಸದೃಶ. ಈ ಚಕ್ರ ಎಲ್ಲವೂ ಶಕ್ತಿಯುತವಾದ ಬೆಳಕಿನ ಚಕ್ರಗಳು. ಶರೀರದ ಒಳಗೆ ಅಸ್ತಿತ್ವದಲ್ಲಿ ಇರುವಂತಹ ಈ ಚಕ್ರಗಳು. ಇದರ ಉಲ್ಲೇಖ ಬಂದು ಉಪನಿಷತ್ನಲ್ಲಿದೆ. ಉಪನಿಷತ್ತು ಇದರಲ್ಲಿ ಇದರ ಉಲ್ಲೇಖ ಇದೆ. ಯಾವುದು? ಈ 9 ಚಕ್ರಗಳ ಉಲ್ಲೇಖ ಉಪನಿಷತ್ತಿನಲ್ಲಿದೆ. ಸ್ವಾದಿಷ್ಠಾನ ತ್ರಿಕಾಸ್ತಿಯಲ್ಲಿ ನೆಲೆಸಿದೆ. ಸ್ವಾದಿಷ್ಠಾನ ತ್ರಿಕಾಸ್ತಿಯಲ್ಲಿ ನೆಲೆಸಿದೆ. ಇದು 6 ದಳಗಳಿಂದ ಕೂಡಿದಂತಹ ಚಕ್ರ. ಇದು ಎರಡನೇ ಚಕ್ರ. ಕಿತ್ತಳೆ ಬಣ್ಣ ಇದೆ ಅಂತ ಹೇಳ್ತಾರೆ. I don't know. So ಇದರ ಕೆಲಸ ಏನಪ್ಪಾ ಅಂದ್ರೆ, ಇದು ಗಂಡಸರಲ್ಲಿ ವೃಷಣ, ಹಾಗೆ ಹೆಣ್ಣುಮಕ್ಕಳಲ್ಲಿ ಓವರಿ, ಸೊ ಹಾಗೆ ಅಂಡಾಶಯ, ಹಾಗೆ ರೀಪ್ರೊಡಕ್ಟಿವ್ ಆರ್ಗನ್ಸ್, ಇವುಗಳ ಮೇಲೆ ಇದು ಕೆಲಸ ಮಾಡ್ತಾ ಇರ್ತದೆ. ಇವು ಈ ಎರಡನೇ ಚಕ್ರಗಳು ವಿಭಿನ್ನ ಲೈಂಗಿಕ ಹಾರ್ಮೋನ್ಗಳನ್ನು ಪ್ರೊಡ್ಯೂಸ್ ಮಾಡುವಂತಹವು. ಇದು ಅಡ್ರಿನಲ್ ಗ್ಲ್ಯಾಂಡ್ಗೂ ಕೂಡ ಸಂಬಂಧಪಟ್ಟಂತಹ ಚಕ್ರ ಈ ಎರಡನೇ ಚಕ್ರ, ಅಂದರೆ ಈ ಸ್ವಾದಿಷ್ಠಾನ ಚಕ್ರ. ಸೊ ಈ ಸ್ವಾದಿಷ್ಠಾನ ಚಕ್ರ ಆಕ್ಟಿವ್ ಆಗಿಲ್ಲ ಅಂದರೆ ಯಾವಾಗಲೂ ಒಂಥರ ಹಿಂಸೆ, ಹಿಂಸಾ ಪ್ರವೃತ್ತಿ, ಬೇರೆಯವ್ರಿಗೆ ಹಿಂಸೆ ಕೊಡೋದು, ಬೇರೆಯವರಿಗೆ ಸ್ಟ್ರೆಸ್ ಮಾಡೋದು, ಬೇರೆಯವ್ರಿಗೆ ಜಗಳ ಮಾಡೋದು, ಗಲಾಟೆ ಮಾಡ್ಕೊಳ್ಳೋದು, ಕೂಗಾಡೋದು, ವಿಚಿತ್ರವಾಗಿ ಮಾತಾಡೋದು, ಈ ಥರ totally bad behaviours and attitude ಬರ್ತದೆ. ಜೊತೆಗೆ ಈ ಯಾರಲ್ಲಿ ಈ ಎರಡನೇ ಚಕ್ರ ಸ್ವಾದಿಷ್ಠಾನ ಚಕ್ರ ಆಕ್ಟಿವ್ ಆಗೋದಿಲ್ವೋ ಅಂತಹವರು ದುಶ್ಚಟಗಳ ದಾಸರಾಗ್ತಾರೆ. ಅಂದರೆ ಬಿಡಿ, ಸಿಗರೇಟು, ಗುಟ್ಕಾ, ಪಾನ್ ಪರಾಗು, ಡ್ರಿಂಕ್ಸು, ಮತ್ತು ಬೇರೆ ಬೇರೆ ಥರದ ದುಶ್ಚಟಗಳನ್ನು ಮೈಗೂಡಿಸ್ಕೊತಾರೆ. ಬೇರೆಯವರು ಕೂಡ ಅದನ್ನು ಕಲಿಯೋದಕ್ಕೆ ಮೋಟಿವ್ ಮಾಡ್ತಾರೆ. ಯಾವಾಗ ಈ ಎರಡನೇ ಸ್ವಾದಿಷ್ಠಾನ ಚಕ್ರ ನಾವು ಆಕ್ಟಿವ್ ಮಾಡ್ಕೋತೀವೋ, ಆಲ್ವೇಸ್ ಬಿ ಹ್ಯಾಪಿ, ನಾವು ಯಾವಾಗಲೂ ಸಂತೋಷವಾಗಿರ್ತೀವಿ, ಬೇರೆಯವ್ರನ್ನು ಸಂತೋಷವಾಗಿ ಹಿಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮಾನಸಿಕವಾಗಿ ಅಂದರೆ ಮೆಂಟಲಿ ನಾವು ಸ್ಟ್ರಾಂಗ್ ಆಗಿರ್ತೀವಿ. ಜೊತೆಗೆ ಯಾವಾಗಲೂ ಕೂಡ ನಾವು ಆಕ್ಟಿವ್ ಆಗಿ ಅಂದರೆ ಕ್ರಿಯಾಶೀಲರಾಗಿರ್ತೀವಿ, ಯಾವಾಗಲೂ ಹ್ಯಾಪಿನೆಸ್ ಆಗಿರ್ತೀವಿ. ಆಧ್ಯಾತ್ಮದ ಕಡೆಗೆ ಜಾಸ್ತಿ ಒಲವಿರ್ತದೆ. ಯಾವಾಗಲೂ ಕೂಡ ಉಲ್ಲಾಸ, ಉತ್ಸಾಹ, ಇದು ಫೌಂಟೇನ್ ಥರ ಚಿಮ್ತಾ ಇರ್ತದೆ ಮೇಲ್ಗಡೆಗೆ. ಅಂದರೆ ಅಷ್ಟಿದ್ರೆ ಸಾಕಲ್ವಾ ಒಬ್ಬ ಮನುಷ್ಯನ ಏಳಿಗೆಗೆ? ಈ ನಾವು ಉದ್ಧಾರ ಆಗಿ ಈ ದೇಶವನ್ನು ಉದ್ಧಾರ ಮಾಡೋದಕ್ಕೆ ಅಷ್ಟು ಸಾಕು. ಸೊ ಮನುಷ್ಯನಾದವನು ತಾನೂ ಸಂತೋಷವಾಗಿದ್ದು ಬೇರೆಯವರನ್ನೂ ಸಂತೋಷವಾಗಿಟ್ಟು, ತಾನು ಇರುವಂತಹ ಎನ್ವೈರ್ಮೆಂಟನ್ನು ಕ್ಲೀನಾಗಿಟ್ಕೊಂಡು, ಬೇರೆ ಎನ್ವೈರ್ಮೆಂಟ್ ಅಂದರೆ ಅಕ್ಕಪಕ್ಕದಲ್ಲಿ ನೇಬರ್ಸ್ಗಳು ಅಥವಾ ನಮ್ಮ ಸಮಾಜ ಅದನ್ನು ನಮ್ಮ ಸಮಾಜವನ್ನು ಸ್ವಸ್ಥವಾಗಿ, ಕ್ಲೀನಾಗಿ, ಶುದ್ಧವಾಗಿ, ಪರಿಶುದ್ಧವಾಗಿ ಇಡುವಂತಹ ಕೆಲಸ ಮಾಡಬೇಕು ಅನ್ನುವಂತಹ ಮನೋಭಾವನೆ ಬೆಳೆಯುವಂತಹದ್ದು, ಅದಕ್ಕೆ ಎನರ್ಜಿ ತುಂಬುವಂತಹ ಶಕ್ತಿಯನ್ನು ಕೊಡುವಂತಹ ಚಕ್ರವೇ ಈ ಸ್ವಾದಿಷ್ಟಾನ ಚಕ್ರ. ಪ್ರಿಯ ಬಂಧುಗಳೇ ಮತ್ತೆ ಮಿತ್ರರೇ, ಹೀಗೆ ನಿಮಗೆ ಇನ್ಡೆಪ್ತಾಗಿ ಈ ಚಕ್ರಗಳ ಬಗ್ಗೆ ಹೇಳ್ತಾ ಹೋದರೆ, ಈ 9 ಚಕ್ರಗಳ ಬಗ್ಗೆ ಹೇಳ್ತಾ ಹೋದರೆ, ಸೊ ನಿಮಗೆ ಇನ್ಡೆಪ್ತಾಗಿ ಇನ್ನೂ ಆಳವಾಗಿ ಹೇಳಬೇಕು ಅಂದರೆ ತುಂಬ ಇದೆ. ಅದಕ್ಕೆ ಅನಾಟಮಿ ಗೊತ್ತಿರಬೇಕು. ಸೊ ಯಾವುದೋ ಬುಕ್ನಲ್ಲೋ ಯಾವುದೋ ಯೂಟ್ಯೂಬ್ನಲ್ಲೋ ನೋಡಿಕೊಂಡು ಅಥವಾ ಚಕ್ರಗಳ ಬಗ್ಗೆ ಓದ್ಕೊಂಡು ಅದನ್ನು ನಾವು ಅನುಷ್ಠಾನಕ್ಕೆ ತರೋದಕ್ಕಾಗೋದಿಲ್ಲ. ಸೊ ಯಾವುದೋ ಬುಕ್ಸ್ನಲ್ಲಿ ವ್ಯವಸಾಯದ ಬಗ್ಗೆ ಕೊಡ್ತಾರೆ, ಅಡುಗೆ ಬಗ್ಗೆ ಕೊಡ್ತಾರೆ ಅಂದರೆ ಅದನ್ನು ನೋಡಿಕೊಂಡು ಅಡುಗೆ ಮಾಡಿದ್ರೆ, ವ್ಯವಸಾಯ ಮಾಡಿದ್ರೆ ಆಗೋದಿಲ್ಲ. ಇಲ್ಲಿ ಪ್ರಾಕ್ಟಿಕಲ್ಲೇ ಬೇರೆ, ಥಿಯರಿನೇ ಬೇರೆ. ನಾವು ಗದ್ದೆಗೆ ಇಳಿದಾಗ, ಅಲ್ಲಿ ಬಿತ್ತನೆ ಮಾಡಿದಾಗ, ಸೊ ಅದು ಬೆಳೆ ಬಂದಾಗ, ಅದು ಕಳೆ ಕಿತ್ತಾಗ, ಅದಕ್ಕೆ ನಾವು ಗೊಬ್ಬರ ಹಾಕಿದಾಗ, ಆ ಬೆಳೆನ ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅದನ್ನು ಕಲ್ತ್ಕೊಂಡಾಗ, ಅದನ್ನು ಕುಯ್ಲು ಮಾಡಿದಾಗ, ಅದನ್ನು ನಾವು ಕಣಕ್ಕೆ ಬಂದು ಅದನ್ನು ಬಡಿದಾಗ, ಸೊ ಅದನ್ನು ತಗೊಂಡು ಚೀಲದಲ್ಲಿ ಹೊತ್ಕೊಬಂದು ಮನೆಯಲ್ಲಿ ನಾವು ಶೇಖರಣೆ ಮಾಡಿಟ್ಟಾಗ, ಅದನ್ನು ಮಿಲ್ಲಿಗೋ ಅಥವಾ ಏನೋ ಮಾಡಿಕೊಂಡು ಅದನ್ನು ಪೌಡರು ಅಥವಾ ಹಿಟ್ಟೋ ಅಥವಾ ಅಕ್ಕಿನೋ ಮಾಡಿಕೊಂಡು ಅದನ್ನು ನಮಗೆ ಬೇಕಾದ ರೀತಿಯಲ್ಲಿ ನಮಗೆ ಬೇಕಾದಂತಹ ಆಹಾರವನ್ನು ರುಚಿಯಾಗಿ ಶುಚಿವಾಗಿ ಸಿದ್ಧಪಡಿಸ್ಕೊಂಡು ತಿಂದಾಗ ನಮ್ಮ ದೇಹ ಸ್ವಸ್ಥತೆಯನ್ನು ನಾವು ಕಾಪಾಡ್ಕೋಬಹುದು, ಆರೋಗ್ಯವನ್ನು ಕಾಪಾಡ್ಕೋಬಹುದು. ಸೊ ನಾವು ಮಾಡಿದಂತಹ ಇಷ್ಟು ಶ್ರಮದ ಬೆಲೆ, ಆ ಅನ್ನದ ಬೆಲೆ ನಮಗೆ ಹೇಗೆ ಗೊತ್ತಾಗ್ತದೋ, ಸೊ ಹಾಗೆ ಅದು physically and mentally so practical ನಾವು ಮಾಡಿದಾಗಲೇ ಗೊತ್ತಾಗೋದು. ಹಾಗಾಗಿ ಅನಾಟಮಿ ಬಗ್ಗೆ ತುಂಬ ಇನ್ಡೆಪ್ತಾಗಿ ಗೊತ್ತಿದ್ರೆ ಮಾತ್ರ ನಾವು ಈ ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಸುಮ್ಮನೆ ಬ್ಲೈಂಡಾಗಿ ಕೇಳಿ ನೋಡಿ ನಾವು ಅದನ್ನು ಮಾಡೋದ್ರಿಂದ ಯಾವ ಪ್ರಯೋಜನವೂ ಆಗೋದಿಲ್ಲ. ಸುಮ್ಮನೆ ತಿಳ್ಕೋಬೇಕು. ಸೊ ಈ ಕಡೆ ಕಿವಿನಲ್ಲಿ ಕೇಳ, ಆ ಕಡೆ ಕಿವಿನಲ್ಲಿ ಬಿಡೋ ಥರ ಆಗ್ತದೆ. ಹಾಗಾಗಿ ಆ ಥರದನ್ನು ಮಾಡಬಾರ್ದು, ಅದನ್ನು ಅನುಷ್ಠಾನಕ್ಕೆ ತಗೊಬರ್ಬೇಕು. ಅದಕ್ಕೆ ಯೋಗ ಸಾಧನೆಯಲ್ಲಿ ನಾವು ಚಕ್ರಗಳನ್ನು ಆಕ್ಟಿವ್ ಮಾಡ್ಕೋಬೇಕು ಅಂತ ನಾನು ಮೊದಲೇ ಹೇಳಿದಾಗೆ, ಮೊದಲನೇ ವಿಡಿಯೋದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಈ ಸ್ಥಿತಿಯನ್ನು ತಲುಪಿದ್ರೆ ಮಾತ್ರ ನಾವು ಈ ಚಕ್ರಗಳನ್ನು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ contact number traditional Ayurveda, Ashtanga Yoga, acupuncture, acupressure, Panchakarma, physiotherapist Doctor KV. Mahadev.